ನನ್ನ ಹೆಸರು ವಿಶಾಂತರಾಜ್. ನಾನು ವಿಜಯನಗರ ಡಿಸ್ಟಿಕ್ ಕೂಡ್ಲಿಗಿ ತಾಲೂಕು ಚಿಕ್ಕಜೋಗಿಹಳ್ಳಿ ತಾಂಡದಿಂದ ಬಂದಿದ್ದೇನೆ. ನನಗೆ ಇಂಗ್ಲೀಷ್ ಸ್ವಲ್ಪ ಟಫ್ ಆಗ್ತಿತ್ತು. ಅದಕ್ಕೆ ನಮ್ಮ ಪೇರೆಂಟ್ಸು ಯೂಟ್ಯೂಬಲ್ಲಿ ನೋಡಿದರು, ಎಲ್ಲನ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಇದೆ ಅಂತ. ಅದಕ್ಕೆ ಯೂಟ್ಯೂಬಲ್ಲಿ ನೋಡಿದಾಗ ಮನ್ವಂತರ ಮೊಟ್ಟೆಯಿಂದ ಚಿಟ್ಟೆಗೆ ಅಂತ ಐತಂತ ಗೊತ್ತಾಯಿತು. ಇಲ್ಲೂ ಚೆನ್ನಾಗಿದೆ ಅಂತ ಗೊತ್ತಾದಾಗ ನಾವು ಇಲ್ಲಿ ಸೇರ್ಕೊಂಡ್ವಿ. ಇಲ್ಲಿ ಸೇರ್ಕೊಂಡಾಗ ನಮಗೆ ಫಸ್ಟ್ ಬಂದಾಗೆ ಏನೂ ಗೊತ್ತಾಗಲಿಲ್ಲ. ಏನು ಆಟ ಆಡೋಕೆ ಹೋದಾಗ ಸುಮ್ಮನೆ ಬೇಜಾರಾಗಿ ಕುಂತಿದ್ವಿ, ಏನೂ ಗೊತ್ತಾಗಲಿಲ್ಲ. ಆಮೇಲೆ ನಮ್ಮ ಸರ್ರು ಗ್ರೌಂಡಿಗೆ ಹೋಗಿ ನಮಗೆ ಆಟ ಆಡ್ಸೋದು ಸ್ವಲ್ಪ ಸಂತೋಷ ಆಯಿತು. ಆಮೇಲೆ 2 ವಾರ ಆದಮೇಲೆ ನಾವೇ ಸೆಟ್ ಆದ್ವಿ. ಮತ್ತು ಪೇರೆಂಟ್ಸ್ ನೆನಪಾಗಲಿಲ್ಲ, ಮತ್ತು ಚೆನ್ನಾಗಾಯಿತು. ಇವಾಗ ಬಂದು ನಾವು 30 ಡೇಸ್ ಆಯಿತು. ಇವಾಗ ನಾವು ಬಂದು 30 ಡೇಸ್ ಆಯಿತು. ಇವಾಗ ಇಂಗ್ಲೀಷು ಟಫ್ ಆಗ್ತಿತ್ತಲ್ಲ, ಇವಾಗ ನಮ್ಗೆ ಇಂಗ್ಲೀಷೆಲ್ಲ ಈಸಿ ಆಗ್ತಿದೆ. ಇಂಗ್ಲೀಷ್ ನನಗೆ ಡಿಟೇಷನ್ ಹೇಳಿದರೆ 50ಗೆ 35 ಹಿಂಗೆ ಕಡಿಮೆ ಕಡಿಮೆ ಮಾರ್ಕ್ಸ್ ತೆಗಿತಿದ್ದೆ. ಇವಾಗ ನಾನಿಲ್ಲಿ ಬಂದು 30 ಡೇಸ್ ಆಯಿತು. ಇವಾಗ ಎಲ್ಲ ಪ್ಯಾಸೇಜ್ ಡಿಟೇಷನ್ ಮಾಡಿದರೆ ಬರ್ತೀನಿ, ಎಲ್ಲ ಬರ್ತೀನಿ. ಮತ್ತು ಇಲ್ಲಿ ಫೆಸಿಲಿಟಿನೂ ಚೆನ್ನಾಗಿದೆ. ಮತ್ತು ಇಲ್ಲಿ ಜಾಣರೂ ಬಂದಿರ್ತಾರೆ, ದಡ್ರೂ ಬಂದಿರ್ತಾರೆ. ಇಲ್ಲಿ ಬರಲ್ಲ, ಒಬ್ಬೊಬ್ಬರು ಬರಲ್ಲ ಅಂತ ಬಂದು ನಾನು ಓದಲ್ಲ ಬಿಡು, ನಾನು ಓದೋದೇ ಇಲ್ಲ, ನನ್ನ ಲೈಫ್ ಹಿಂಗೆ ಅಂತ ಬಂದಿರ್ತಾರೆ. ಅವ್ರಿಗೆ ಪೇರೆಂಟ್ಸ್ ಕಷ್ಟಪಟ್ಟು ಇಲ್ಲಿ ಕಳಿಸಿರ್ತಾರೆ. ವಿಜಯಕುಮಾರ್ ಸರ್ರು ಅವ್ರಿಗೆ ಏನಾದರೂ ಮಾಡಿ ಒಂದು ಫೆಸಿಲಿಟಿ ಕೊಟ್ಟು ಏನಾದರೂ ಮಾಡಿ ಕಳಿಸ್ತಾರೆ. ಮತ್ತು ಇಲ್ಲಿ ಚೆನ್ನಾಗಿದೆ. ನಾನು ಇಲ್ಲಿ ಟೀಚರ್ಸು ಚೆನ್ನಾಗಿದೆ, ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಮತ್ತು ನಮ್ಮ ವಿಜಯಕುಮಾರ್ ಸರು ಸಪೋರ್ಟ್ ಮಾಡ್ತಾರೆ, ಪ್ರೊಸೀಜರ್ ಮಾಡಿಸ್ತಾರೆ. ಪ್ರೊಸೀಜರಿಂದ ಕಾನ್ಸಂಟ್ರೇಷನ್ ಮತ್ತು ಇಂಟ್ರೆಸ್ಟ್ ಬರುತ್ತೆ. ಮತ್ತು ವಾತಾವರಣನೂ ಚೆನ್ನಾಗಿದೆ. ಬೆಳಿಗ್ಗೆ 5 ಗಂಟೆಗೆ ಎದ್ದೇಳಿಸ್ತಾರೆ. ಸ್ನಾನಕ್ಕೆ ಹೋಗ್ತೀವಿ, ಟೆಂಪಲಿಗೆ ಹೋಗಿ ಬರ್ತೀವಿ. ಸರ್ ಯೋಗಾಸನ ಮಾಡಿಸ್ತಾರೆ. ಅದರಿಂದ ಮತ್ತು ಇದು ಮೈಂಡ್ ಫ್ರೆಶ್ ಆಗುತ್ತೆ. ಮತ್ತು ದಿನ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾರೆ, ಹ್ಯುಮ್ಯಾನಿಟಿ ಚಾಲೆಂಜು, ಕೆಲವು ವಿಷಯಗಳ ಬಗ್ಗೆ ಮಾತಾಡ್ತಾರೆ. ಚೆನ್ನಾಗಿದೆ ಇಲ್ಲಿ. ಎಲ್ಲರಿಗೂ ಧನ್ಯವಾದ.
Thank you.
Super.